ಒಂದೊಂದು ಕಲ್ಯಾಣ ಕರ್ನಾಟಕ ಪಬ್ಲಿಕ್ ಶಾಲೆಗೆ ಈ ಸತಿಗೆ ಇನ್ನೊಂದು 2 ವಾರದೊಳಗೆ 500 ಶಾಲೆಗಳನ್ನ, ಇದೇ ತರ ಮಾದರಿ ಶಾಲೆಗಳನ್ನ, 500 ಶಾಲೆಗಳನ್ನ ADB, Asian Development Bank ಅವರು ಅಪ್ರೂವ್ ಮಾಡಿದ್ದಾರೆ. 2500 ಕೋಟಿಯಲ್ಲಿ ಇವಾಗೆಲ್ಲ ಮಾಡ್ತಾ ಇದೀವಿ.
ಹಿಂದೆ ನೋಡಿ ಸರ್.
ಅದನ್ನು ಕೂಡ ಆಗ್ತದೆ. ಇವಾಗ ಆದ್ಬಿಟ್ರೆ ಈ ತರ ಎಲ್ಲ ಕಡೆ ಆಗ್ಬೇಕು ಅನ್ನೋದು ನಮ್ಮ ಆಸೆ. ಇಷ್ಟು ದಿವಸ ಬೇರೆಯವ್ರು ಮಾಡ್ಲಿಲ್ಲ. ಇವತ್ತು ವಿಶ್ವಾಸ ಇಟ್ಟು 2500 ಕೋಟಿ ತಂದು ಖರ್ಚು ಮಾಡೋದಿದೆಯಲ್ಲ, ಬಹಳ ದೊಡ್ಡ ಕೆಲಸ. ಅದು ಅರ್ಥಪೂರ್ಣವಾಗಿ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ನಾವು ಮಾಡ್ತೀವಿ ಅನ್ನೋದು ನಂಗೆ ವಿಶ್ವಾಸ ಇದೆ.
ಸರ್, ಕೋಲಾರ ಜಿಲ್ಲೆಯಲ್ಲಿ ನೂರಾರು ಸರ್ಕಾರಿ ಶಾಲೆಗಳು ಇಲ್ಲ ಶಿಕ್ಷಣ ಇಲಾಖೆ ಹೇಳ್ತಾರೆ ಸರ್.
ಒಂದ್ ನಿಮಿಷ, ಅನುದಾನ ಅಲ್ಲ, ಶಿಕ್ಷಣ ಯಾರೋ ಹೇಳ್ತಾರೆ ಅಂತ ನೀವು ಕೇಳಕ್ ಹೋಗ್ಬೇಡ್ರಿ.
ಇಲ್ಲ, ಶಿಕ್ಷಣ ಇಲಾಖೆ ಅಧಿಕಾರಿಗಳು ಹೇಳ್ತಾರೆ, ಕೋಲಾರದಲ್ಲಿ ಹೇಳ್ತಾರೆ.
ಅಧಿಕಾರಿಗಳಲ್ಲ, ಏನಾಗ್ತದೆ, ದುರಸ್ಥಿತಿ ಅಂದಾಗ ಒಂದು 100 ರೂಮ್ಸ್ ಬೇಕಾಗತ್ತೆ. ಒಂದೇ ಸತಿ ಕೊಡಕ್ಕಾಗದೆ ಅದು 20, 15, 20 ಈ ತರ ಕೊಡ್ತಾ ಹೋಗ್ತೀವಿ. ಅದನ್ನ ಒಂದೇ ಸತಿ ಅಲ್ಲ. ಈ ದುರಸ್ಥಿತಿಗೆ ಯಾರಪ್ಪ ಕಾರಣ? ಅದನ್ನೇನಾದ್ರು ಲೆಕ್ಕ ಮಾಡಿದ್ರ ಕೇಳ್ಬೇಕಲ್ಲ. ಹಿಂದಿನ ಸರ್ಕಾರದವ್ರು ಎಷ್ಟು ಟೀಚರ್ಸ್ ನ ರಿಕ್ರೂಟ್ಮೆಂಟ್ ಮಾಡಿದ್ರು, ಎಷ್ಟು KPS open ಮಾಡಿದ್ರು, ಎಷ್ಟು ಜನರಿಗೆ ಮೊಟ್ಟೆ ಕೊಟ್ರು. ಅವ್ರು ಮೊಟ್ಟೆ ಕೊಡೋದಲ್ಲ, ಒಂದೇ ಕೊಡ್ತಾ ಇದ್ರು 8ನೇ ಕ್ಲಾಸ್ ವರ್ಗು. ಸಿದ್ದರಾಮಯ್ಯ ಸಾಹೇಬರು ಗ್ಯಾರಂಟಿ ಜೊತೆಗೆ 2 ಮೊಟ್ಟೆ ಮಾಡಿದ್ರು. ಇದನ್ನ ನಂಬಿಕೆ ವಿಶ್ವಾಸ ಇಟ್ಟು ಅಜೀಂ ಪ್ರೇಮ್ಜಿ ಅವರು 1500 ಕೋಟಿ ಇಂಥದ್ನ ನೀವು ಪ್ರಶಂಸೆ ಮಾಡ್ಬೇಕು.
ಸರ್ಕಾರಿ ಶಾಲೆಗಳು ಮುಚ್ತಾ ಇದೆ ಕೋಲಾರ ಜಿಲ್ಲೆಯಲ್ಲಿ ಸರ್.
JDS ಅವ್ರು ಏನಂದ್ರು, BJP ಅವ್ರು ಏನಂದ್ರು, ಆ ತರ ಅವರಿಗೆಲ್ಲ ಉತ್ತರ ಕೊಟ್ಟ ಅಭ್ಯಾಸ. ನಾನು ಏನಿದ್ರು ಉತ್ತರ ಕೊಡೋದು ಬರೀ ಒಬ್ರಿಗೆ, ಯಾರು ಅಂದ್ರೆ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಮಕ್ಳಿಗೆ ಬಿಟ್ರೆ ಇನ್ ಯಾರಿಗೂ ಉತ್ತರ ಕೊಡೋದು ಉಪಯೋಗ.
ಸರ್, ಮಹಾದಾಯಿ ಯೋಜನೆ.
ನಮ್ಮಲ್ಲಿ 21,000 ಮಕ್ಕಳು ಪಾಸ್ ಆದ್ರು. ಫೇಲ್ ಆಗಿದ್ರೆ ನೀವು ಹೋಗ್ತಿದ್ರ ಮನೆಯಲ್ಲಿ? ಆ ಮಕ್ಕಳಿಗೆ ಫೀಸ್ ಏನ್ ತಗೊಳ್ತಾ ಇಲ್ಲ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಖಜಾನೆ ಖಾಲಿ ಅಂತಾರಲ್ಲ, ಸುಮಾರು 2,70,000 ಮಕ್ಕಳಿಗೆ ನಾವೇನು ಎಕ್ಸಾಮ್ ತಗೊಂಡಿದ್ದಾರೆ ಅವ್ರಿಗೆ ಯಾರಿಗೂ ಫೀಸ್ ತಗೊಳ್ಳಿಲ್ಲ. ಯಾಕಂದ್ರೆ ಇವರೆಲ್ಲ ಬಡವರು, ಕೂಲಿ ಮಾಡೋರು, ಹಿಂದುಳಿದವರು, ಇವರೆಲ್ಲ ಮುಂದೆ ಬರಬೇಕು ಅಂತಕ್ಕಂಥ ನಿಟ್ಟಿನ ಮೇಲೆ ನಾವು ಮಾಡಿರ್ತಕ್ಕಂಥದ್ದು. ಅದು ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಮಕ್ಕಳು ಉತ್ತರ ಕೊಟ್ಟಿದ್ದಾರೆ.
ಸರ್, ಮಕ್ಕಳಿಗೆ ಪೌಷ್ಟಿಕಾಂಶ ದೃಷ್ಟಿನಲ್ಲಿ ಮೊಟ್ಟೆ ಕೊಡ್ತಾ ಇದ್ರು ಸರ್.
ಹೌದು,
ಖರೀದಿಗೆ 5 ರೂಪಾಯಿವರೆಗೂ ನಿಗದಿ ಮಾಡಿದ್ರ, ಅದು ಈಗ ಹೊರಗಡೆ 8 ರೂಪಾಯಿವರೆಗೂ ಇದಾಗ್ತದೆ.
ಇಲ್ಲ ಅದೇ 8 ರೂಪಾಯಿ ಅಂದ್ರೆ ಅದೇನಾಗುತ್ತೆ, ನಾವು ಏನೇ ಮೊಟ್ಟೆದು ನಿಗದಿ ಮಾಡ್ಬೇಕಾದ್ರೆ ನ್ಯಾಷನಲ್ ಸೆನ್ಸಸ್ ಇರ್ತದೆ. ನ್ಯಾಷನಲ್ ಅಲ್ಲಿ 4 ರೂಪಾಯಿ 75 ಪೈಸೆ ಈ ತರ ಎಲ್ಲ ತೋರಿಸ್ತದೆ. ಕೆಲವು ಸತಿ ಏನಾಗುತ್ತೆ, 100 ಜನರ ಮಕ್ಕಳಲ್ಲಿ 90 ಜನರು ಬಂದಿರ್ತಾರೆ. ಅವಾಗ SDMC ಅವ್ರು ಸ್ವಲ್ಪ ಮ್ಯಾನೇಜ್ ಮಾಡ್ತಾರೆ. ಬಟ್ ಕೆಲವು ಕಡೆಗೆ ಸ್ವಲ್ಪ ತೊಂದರೆ ಆಗಿರ್ತಕ್ಕಂಥದ್ದನ್ನ ಸ್ವಲ್ಪ ಜಾಸ್ತಿ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಏನ್ ಮಾಡ್ತಾ ಇದೀವಿ ಅಂದ್ರೆ, ಈ ಫೇಶಿಯಲ್ ಅಟೆಂಡೆನ್ಸ್ ಬಂದ ಮೇಲೆ ಕರೆಕ್ಟ್ ಆಗಿ ಲೆಕ್ಕ ಎಲ್ಲ ಸಿಕ್ಕ ಮೇಲೆ ಯಾರ ಬಗ್ಗೆನೂ ಬೇರೆ ರೀತಿ ನೋಡ್ಕೊಳ್ದೆ ಅದನ್ನ ಯಾವ ರೀತಿ ತೀರ್ಮಾನ ಮಾಡ್ಬೇಕಂತ ನಮ್ಮ ಅಧಿಕಾರಿ ವರ್ಗದವರು ಮಾತಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಅಜೀಂ ಪ್ರೇಮ್ಜಿ ಅವ್ರಿಗೂ ಕೂಡ ಮಾತಾಡ್ಬೇಕಾಗ್ತದೆ. ಯಾಕಂದ್ರೆ ಹೆಚ್ಚು ಕಾಂಟ್ರಿಬ್ಯೂಷನ್ ಮಾಡ್ತಾ ಇರೋದು ಅವರು. ನಿಮ್ಗೆ ಗೊತ್ತಿದೆ, 1591 ಕೋಟಿನ ಸಿದ್ದರಾಮಯ್ಯ ಅವ್ರ ಸರ್ಕಾರ ನಮ್ಮ ಇಲಾಖೆಯ ಒಂದು ವೈಖರಿಯನ್ನ ನೋಡಿ ಅವ್ರು ನಮ್ಮ ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ ಮಕ್ಕಳ ಪೌಷ್ಟಿಕತೆಗೆ. ಈ ತರ ಚಿಕ್ಕ ಪುಟ್ಟ ಇದ್ರೆ ಮಾಡ್ಬೋದು, ಏನ್ ಅದಕ್ಕೆಲ್ಲ ಏನ್ ತೊಂದರೆ ಇಲ್ಲ.
ತೃತೀಯ ಭಾಷೆ ಹಿಂದಿನ ತೆಗಿಬೇಕು ಅನ್ನುವಂಥದ್ದು ಮಾಡ್ತಾರೆ
ನೋಡಿ, ಒಂದ್ ನಿಮಿಷ, ಇದನ್ನ ದಯವಿಟ್ಟು ಯಾವುದೇ ತರದಾರ ನಿರ್ಧಾರ ನಮ್ಮ ಸರ್ಕಾರದ ವತಿಯಿಂದ ಇಲ್ಲ. ಅದು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಮಾರ್ಗದರ್ಶನದ ಮೇಲೆ ಈ ಡಿಸಿಷನ್ ತಗೊಳ್ತೀವಿ ಹೊರತು ನಾವು ವೈಯಕ್ತಿಕವಾಗಿ ಅದನ್ನ ಚರ್ಚೆನ ನಾನು ಇಲ್ಲಿ ಮಾಡೋದಕ್ಕಾಗೋದಿಲ್ಲ.
ಸರ್. ಶಿಕ್ಷಕರಿಗೆ ಅತಂತ್ರ ಆಗ್ತಾ ಇದೆ ಅನ್ನೋದು
ಅಲ್ಲ, ಒಂದ್ ನಿಮಿಷ, ಯಾರು ಹೇಳಿದ್ರು? ಯಾರಿಗೂ ಅತಂತ್ರ ಆಗಿಲ್ಲ.
ಜೆಡಿಎಸ್ ನವರು ಅಂದ್ರೆ
ಅಲ್ಲ ರೀ, JDS ಉತ್ತರ ಕೊಡಕ ನಾನು ಶಿಕ್ಷಣ ಮಂತ್ರಿ ಆಗಿರ್ತೇನೆ. ಅವೆಲ್ಲ ಬಿಟ್ಬಿಡ್ಬೇಕು ನೀವು. ಅವ್ರು ಏನೋ ಹೇಳ್ತಾರೆ ಅನ್ನೋದಕ್ಕೆ ನಾನು ಉತ್ತರ ಕೊಡೋದಲ್ಲ.
ಸರ್ಕಾರಿ ಶಾಲೆಗಳು
I understand.
ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆಯಲ್ಲಿ ಮಾಡಬೇಕು.
Yeah, but somebody had to clear the way for people leaving.
ಇವತ್ತು ಬಹಳ ಸಂತೋಷ.
You guys are too close.
ನಮ್ಮ ಇಲಾಖೆಗೆ ಬಹಳ ಒಂದು ವಿಶ್ವಾಸವನ್ನು ಇಟ್ಕೊಂಡು ಇವತ್ತು ಕೋಟ್ಯಾಂತರ ರೂಪಾಯಿಯನ್ನ ಹೊರದೇಶದಲ್ಲಿ ಇದ್ರು ಕೂಡ ಅವರ ಗ್ರಾಮದಲ್ಲಿ ಮತ್ತೆ ಇಲ್ಲಿ ಇರ್ತಕ್ಕಂಥ ಮಕ್ಕಳ ಮೇಲೆ ಪ್ರೀತಿಯಿಂದ, ಯಾಕಂದ್ರೆ ಇಲ್ಲಿ ಓದಿ ಅಲ್ಲಿ ಹೋಗಿರ್ತಾರೆ, ನಮ್ ತರ ಸಾಧನೆ ಎಲ್ಲರೂ ಮಕ್ಕಳು ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ.
Get back a little bit.
ಅದರಲ್ಲೂ ನಂಜೇಗೌಡರು ಸ್ವಲ್ಪ ಹಿಡಿದಿದ್ದು ಹಠನ ಬಿಡಲ್ಲ, ನಮಗೆಲ್ಲ ಬೆಂಡೆ ಎತ್ತುತ್ತಾ ಇರ್ತಾರೆ ಅವಾಗ. ಅದು ಈ ತರ ರಿಸಲ್ಟ್ ಬರುತ್ತೆ. ಅದು ಮಾಡಬೇಕು ಜನಪ್ರತಿನಿಧಿಗಳಿಗೆ. ಮಕ್ಕಳಿಗೆ ನೀವು ವಿದ್ಯಾಭ್ಯಾಸ ಕೊಟ್ಟು ಅವ್ರ ಕಾಲ್ ಮೇಲೆ ನಿಂತ್ರೆ ಈ ದೇಶ ಪ್ರಗತಿ ಆಗೋದು ಅಲ್ಲೇ. ನೀವು ದೇವಸ್ಥಾನದಲ್ಲಿ ಗಂಟೆ ಹೊಡಿತೀರೋ ಬಿಡ್ತಿರೋ, ಗಂಟೆ ಪ್ರಸಾದ ಕೊಡ್ತಿರೋ ಬಿಡ್ತಿರೋ, ಮಕ್ಳಿಗೆ ಶಿಕ್ಷಣವನ್ನ ಕೊಡಿ. ಬೇರೆ ಬೇರೆ ಇದೆಲ್ಲ ಮಾತಾಡೋದು ನಿಲ್ಲಿಸ್ರಿ. ಈ ದೇಶನೂ ಉದ್ಧಾರ ಆಗುತ್ತೆ, ನೀವು ಉದ್ಧಾರ ಆಗ್ತೀರಿ, ಎಲ್ಲರೂ ಸರಿ ಇರ್ತಾರೆ. ನಮ್ಮ ಡಿಸ್ಕಷನ್ಸ್ ಇತ್ತು, ಡಿಸಿಷನ್ ತಗೊಂಡಿರ್ಲಿಲ್ಲ.
ಮಹದಾಯಿ
ಅದನ್ನ ಕೊನೆ ಸಂದರ್ಭದಲ್ಲಿ ಮಾಡ್ಬೇಕು ಅಂತ ಹೋದ್ ಸತಿ ಹೇಳಿದ್ರು. ಆದ್ರೆ ನಾವು 3 ಎಕ್ಸಾಮ್ ಪಾಲಿಸಿ ಮಾಡಿದ್ವಿ, ನಿಮ್ಗೆಲ್ಲ ಗೊತ್ತಿದೆ. ಹೋದ್ ಸತಿ 3 ಎಕ್ಸಾಮ್ ಪಾಲಿಸಿ ಮಾಡಿದಾಗ ಸದ್ಯಕ್ಕೆ ಸಡನ್ ಆಗಿ ಅದು ಮಾಡೋದು ಬೇಡ ಅಂತ ಹೇಳಿ, ಮತ್ತೆ ಬೇರೆ ಬೇರೆ ಸ್ಟೇಟ್ ಅಲ್ಲೂ ಕೂಡ ಯಾವ ರೀತಿ ಇದೆ ನೋಡ್ಕೊಂಡು 33 ಯೂಶಲಿ ಇತ್ತು ಅದು ಮುಂಚೆಯಿಂದನೂ ಕೂಡ. ಅವಾಗೆಲ್ಲ ಅದು 35 ಯಾವಾಗ ಮಾಡಿದ್ರು ಅದೆಲ್ಲ ಡೀಟೇಲ್ಸ್ ಗೊತ್ತಿಲ್ಲ. ಈ ಚರ್ಚೆ ಎಲ್ಲ ಆದ್ಮೇಲೆ ಆಮೇಲೆ ನಾವು ಬೇರೆ ಬಹಳ ಸ್ಟ್ರಿಕ್ಟ್ ಆಗಿ ಈ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. We are the first ಕಂಟ್ರಿಯಲ್ಲೇ first state ಎಲ್ಲಿ ವೆಬ್ ಕಾಸ್ಟಿಂಗ್ ಮಾಡಿ ಏನು ಪವಿತ್ರತೆ, ಈ ಎಕ್ಸಾಮಿನೇಷನ್ನ ಪವಿತ್ರತೆ ಕಾಪಾಡಬೇಕು ಅಂತ ಹೇಳಿ ಅದು ಸ್ಯಾಂಟಿಟಿ ಮಾಡಬೇಕಾದ್ರೆ, ಯಾಕಂದ್ರೆ ಮಕ್ಕಳಿಗೆ ಯಾವತ್ತು ಕೂಡ ಅವಕಾಶಗಳು ಕೊಡ್ಬೋದು, ಆದ್ರೆ ಕಾಪಿ ಮಾಡೋದು ಇದೆಲ್ಲ ನಿಲ್ಲಿಸ್ಬೇಕು. ಈಗ ಅದು ಹತೋಟಿಗೆ ಬಂದಿರೋದ್ರಿಂದ 33%ಗೆ ಮಾಡ್ಬೇಕಂತ.
ಸರ್, ಅದು ಕ್ವಾಲಿಟಿ ಹೋಗುತ್ತೆ ಎಜುಕೇಶನ್ ಅನ್ನುವಂಥದ್ದು ಒಂದು ಚರ್ಚೆ ಆಗ್ತಾ ಇದೆ ಸರ್.
ಇಲ್ಲ ಇಲ್ಲ, ಏನಿಲ್ಲ, 2% ಅಲ್ಲಿ ಆಗೋದಿಲ್ಲ. ಆಮೇಲೆ ಇದನ್ನ ನಾನ್ ತೀರ್ಮಾನ ಮಾಡಲ್ಲ. ಟೆಕ್ನಿಕಲಿ ಯಾವ ಒಂದು ಹೇಳ್ಬಿಡ್ತೀನಿ, ಯಾವುದೇ ತೀರ್ಮಾನ ನನ್ನ ಇಲಾಖೆಯಲ್ಲಿ ಮಾಡ್ಬೇಕಂದ್ರೆ ಜನಪ್ರತಿನಿಧಿಗಳ ಜೊತೆ ಚರ್ಚೆ ಮಾಡಿರ್ತೀವಿ, ಅವ್ರ ಒಪಿನಿಯನ್ ತಗೊಳ್ತೀವಿ. ಅಪ್ಪರ್ ಹೌಸಲ್ಲಿ ಮೇನ್ ಮನೆಯಲ್ಲಿ ತುಂಬಾ ಬುದ್ಧಿವಂತರು ಇರ್ತಾರೆ, ಅವ್ರದ್ದು ತಗೊಳ್ತೀವಿ. ಅದ್ರ ಜೊತೆಗೆ ಟೆಕ್ನಿಕಲ್ ಟೀಮ್ ಇರ್ತದೆ, ಅವರೆಲ್ಲರೂ ಕೂಡ ಸಜೆಷನ್ ಮಾಡಿ ಕೊಟ್ಟಾಗ ಅದು ಸರಿ ಅನ್ಸುತ್ತೆ ಅಂತ ಹೇಳಿದಾಗ ಮಾತ್ರ ಅದು ಮೂವ್ಮೆಂಟ್ ಮಾಡ್ತೀವಿ.
ಆಮೇಲೆ
ಅದು
ವಿದ್ಯಾರ್ಥಿಗಳಲ್ಲಿ ಭಯ ಜಾಸ್ತಿ ಆಗುತ್ತೆ ಸರ್ ಈ ಚುನಾವಣೆ ಸಂದರ್ಭ, ಅಲ್ಲ, ಎಲೆಕ್ಷನ್ ಸಂದರ್ಭದಲ್ಲಿ.
ಭಯಕ್ಕೆ ನಾವು 3 ಎಕ್ಸಾಮ್ ಕೊಟ್ಟಿರೋದು, ಈಗ ಯಾರಿಗೂ ಭಯ ಇಲ್ಲ, ಖುಷಿಯಾಗಿ ಮಾಡ್ತಾ ಇದ್ದಾರೆ. ಸೆಕೆಂಡ್ ಎಕ್ಸಾಮ್ ಅಲ್ಲಿ 80,400 ಚಿಲ್ಲರೆ ಮಕ್ಕಳು ಪಾಸ್ ಆದರು. ಇದು ತಪ್ಪು ಕಾರ್ಯಕ್ರಮನ ಒಳ್ಳೆ ಕಾರ್ಯಕ್ರಮ. ಕೆಲವು ಟೀಕಾ ಟಿಪ್ಪಣಿ ನಾನು ನೋಡ್ ಮಾಡ್ತಾರೆ, ಅವ್ರು ನೋಡ್ಕೊಂಡ್ ಮಾಡ್ಲಿ.
ಸಹ ಅದು ಇಲ್ಲ
ಸಂಸದರು ಧ್ವನಿ ಇಲ್ಲ ನಮ್ಮ ರಾಜ್ಯದ ಪರವಾಗಿ ಅಂತ ಸರ್.
ಮಹದಾಯಿ ವಿಚಾರವಾಗಿ.
ನಾನು ಒಂದು ಹೇಳ್ತೀನಿ, ನೀವೆಲ್ಲ ಇದು ಪ್ರಶ್ನೆ ಕೇಳಿದ್ರಲ್ಲ, ನೀವೆಲ್ಲ ಟ್ಯಾಕ್ಸ್ ಕಟ್ತಿರ್ತಾನೆ, ಟ್ಯಾಕ್ಸ್ ಕಟ್ತೀರಲ್ಲ,
ಹೌದು ಸರ್, ಹೌದು ಸರ್, ಹೌದು.
ಹೌದು ಸರ್,
ಟ್ಯಾಕ್ಸ್ ನಿಮಗೆ ಕರೆಕ್ಟಾಗಿ ಬಂದತ್ತ ವಾಪಸ್ ಸೆಂಟ್ರಲ್ ಗೌರ್ಮೆಂಟ್ ಇಂದ?
ಬರ್ತಾ ಇಲ್ಲ ಸರ್.
ಅವ್ರು ಕುತ್ಕೊಂಡು ರಫಾಲು ಏರೋಪ್ಲೇನು ಗೀನು ತೋರ್ಸ್ಕೊಂಡು ಕೈ ಬೆರಳು ತೋರ್ಸ್ಕೊಂಡು ನಾವು ಚಪ್ಪಾಳೆ ಹೊಡಿಸಿ ನಮ್ಮವ್ರ ಜೊತೆಗೆ ದೇವಸ್ಥಾನದ ಗಂಟೆ ಗಿಂಟೆ ಹೊಡೆದು ನಾವು ಹಿಂಗ್ ಹೇಳಿದ ತಕ್ಷಣ ಏನಾಗುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ತರ ಹಾಕಿರ್ತೀರಿ. ಮಜಾ ಮಾಡಿ, ನನಗೇನಿಲ್ಲ. ಆದ್ರೆ ಒಂದ್ ತಿಳ್ಕೊಳ್ಳಿ, ಜವಾಬ್ದಾರಿ ಸಿಕ್ಕಾಗ, ಒಬ್ರಿಗೆ ಅಧಿಕಾರ ಸಿಕ್ಕಾಗ ಅವರ ಕರ್ತವ್ಯವನ್ನ ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಮನೆ ಮನೆಯಲ್ಲೂ ಕೂಡ ಇವತ್ತು ಸಿದ್ದರಾಮಯ್ಯ ಅವರು ಈಗ ಬರ್ಬೇಕಾದ್ರೆ ನಂಗೆ ಯಾರೋ ಒಬ್ರು ಹೇಳಿದ್ರು, ಅದಕ್ಕೆ ನಂಜೇಗೌಡರು ಮತ್ತೆ ಅನಿಲ್ ಅವರು ಎಲ್ಲ ಹೇಳ್ತಾ ಇದ್ರು, ಬಂಗಾರಪ್ಪಾಜಿಯವ್ರು ನೆನ್ಸ್ಕೊಳ್ತೀರಿ, ಕೇಳಿ ಅದನ್ನ
ಮೋದಿ ಅವರು ಬದಲಾವಣೆಗೆ ಒತ್ತಾಯ ಮಾಡ್ತಾ ಇದ್ದಾರೆ, ಅದಕ್ಕೆ
ಎಲ್ಲೂ
ಯಾಕೆ ನೆನ್ಸ್ಕೊಳ್ತಾರೆ?
The best education minister.
CM ಆಗಿದ್ದಾಗ ಒಳ್ಳೆ ಆಡಳಿತ.
ಯಾಕೆ?
ಆಗೋಯ್ತು.
ಯಾಕೆಂದ್ರೆ ನೀರು ಸೃಷ್ಟಿ ಶುರುವಾಗಿದ್ದು ಏನು ನಿಮಗೆ ಪುಕ್ಷಟೆ ಕರೆಂಟ್ ರೈತರಿಗೆ ಕೊಡ್ತಾರಲ್ಲ, ಕೋಲಾರಿಂದ ನೆನ್ಪಿಟ್ಕೊಳ್ಳಿ, ಇಲ್ಲಿಂದ ಶುರು ಆಯ್ತು. ಯಾಕಂದ್ರೆ ಹಾಹಾಕಾರ ಮಾಡ್ತಾ ಇದ್ರು.
ತಗೊಂಡಿದ್ದೀರಪ್ಪ.
34 ವರ್ಷ ಆಯ್ತು, 35 ವರ್ಷ
ನೀವು ತಗೊಂಡಿದ್ದೀರಿ.
ಹೇಳಿದ್ರಾ?
ಆಯ್ತು ಫ್ರೀ ಕರೆಂಟ್ ಅಲ್ಲಿ ಇವತ್ತು ರೈತರು ಬದುಕ್ತಾ ಇದಾರಲ್ಲ.
ಹ್ಞೂ ಸರ್.
ಹೈಯೆಸ್ಟ್ GDPಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇರೋದೇ ಅವರು. ರೈತರಿಗೆ ಪುಕ್ಷಟೆ ಕರೆಂಟ್ ಬಂಗಾರಪ್ಪ ಅವ್ರು ಕೊಟ್ರು, ಬಡವ್ರ ಮನೆ ಬೆಳಕಾಗ್ಲಿ ಅಂತ ಸಿದ್ದರಾಮಯ್ಯ ಅವ್ರು ಕೊಟ್ರು. ಇದನ್ನೆಲ್ಲ ಹಾಕ್ರಿ, ಚೆನ್ನಾಗಾಗುತ್ತೆ.
ಸರ್, ಈಗ ಚುನಾವಣಾ, ಲೋಕಸಭಾ ಚುನಾವಣಾ ಪ್ರಚಾರದಲ್ಲೂ ಕೂಡ ಮಹದಾಯಿ ನಮ್ಗೆ ಒಪ್ಪಿಗೆ ಆಗಿದೆ ಅಂತೇಳಿ ಪ್ರಹ್ಲಾದ್ ಜೋಶಿ ಅವರು ಸಿಹಿ ಹಂಚಿ ಕೂಡ ಸಂಭ್ರಮಿಸಿದ್ರು ಸರ್. ಇವಾಗ ಅವರು
ಅವ್ರನ್ನ ಎಳ್ಕೊಂಬಂದು ಕರ್ಕೊಂಬಂದು ಈ ತರ ಪ್ರಶ್ನೆ ಅವ್ರಿಗೆ ಕೇಳಿ.
Okay, please go on.
ಚುನಾವಣಾ ಆಯೋಗದ ಬಗ್ಗೆ ರಾಹುಲ್ ಗಾಂಧಿ ತಮ್ಮ ನಾಯಕರು ಏನೋ
ಅಲ್ಲಿ ಅಲ್ಲಿ ಪ್ಲೀಸ್.
ಕೆಲವೊಂದು ತಪ್ಪುಗಳಾಗಿದೆ ಸರ್ ಅಂತ ಹೇಳ್ತಿದ್ದಾರೆ ಸರ್ ಎಲ್ಲ.
ಹೇಳ್ತಿದ್ದಾರೆ ಸರ್.
Please.
ಅದೆಲ್ಲ ಏನೇನ್ ತಪ್ಪುಗಳಾಗಿದೆ ಸರಿ ಮಾಡ್ಕೊಂಡು ಹೋಗೋಣ.
ಸರ್, ಇದು SSSC sir.
Okay sir, thank you sir.